ನಮಸ್ಕಾರ. ನಿನ್ನೆ ಕುದೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆದಿಶಕ್ತಿ ಚಾಮುಂಡೇಶ್ವರಿ ಸನ್ನಿಧಿಯ ಒಂದು ಡೋಂಗಿ ಸ್ವಾಮೀಜಿ ಮನೀಶ್ ಅಂತಕ್ಕಂಥನು ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತನ ಮೇಲೆ ಶನಿವಾರ ಸಂಜೆ ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆ ಆದ ನಂತರ ಅಲ್ಲಿಂದ ನೇರವಾಗಿ ಆ ಕುದೂರು ಪೊಲೀಸ್ ಸ್ಟೇಷನ್ಗೆ ಆ ಹಲ್ಲೆಗೆ ಒಳಗಾದಂತಹ ಕುಟುಂಬದಸ್ಥರು ಕುದೂರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿಯೂ ಕೂಡ ಅವ್ರನ್ನ ಸುಮಾರು ಇವರು ಹೋಗಿದ್ದ ಟೈಮಿಂಗ್ ರಾತ್ರಿ 1:15 ಗಂಟೆಗೆ ಅವರಿಗೆ FIR ಮಾಡೋದಕ್ಕೆ ಪೊಲೀಸರು 1:15 ಗಂಟೆ ತಗೊಂಡಿದ್ದಾರೆ ನೈಟ್. ಅವರ ಮನೆಯವರಿಗೆ, ಅವರ ತಾಯಿ ಮೇಲೆ ಹಲ್ಲೆ ಮಾಡಿದ್ದಾರೆ, ವಯಸ್ಸಾದಂತವರಿಗೆ, ಅವರ ತಂದೆಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಗಿರೀಶ್ ಅಂತಕ್ಕಂಥವ್ರು ಹೈಕೋರ್ಟ್ ವಕೀಲರಾಗಿರ್ತಾರೆ. ಹೈಕೋರ್ಟ್ ವಕೀಲರು ಅವರು ಹೇಳ್ತಾರೆ, ನಾನೊಬ್ಬ ಹಿಂದೂ ಕಾರ್ಯಕರ್ತ, ಅದು ನಾನು ಶ್ರೀರಾಮ್ ಸೇನೆಯಲ್ಲಿ ಸಕ್ರಿಯವಾಗಿದ್ದೀನಿ, ಶ್ರೀರಾಮ್ ಸೇನೆಯ ಕಾರ್ಯಕರ್ತ ಅಂತ ಹೇಳಿದ್ರು ಕೂಡ ಸ್ವಾಮೀಜಿ ಡೋಂಗಿ ಸ್ವಾಮಿ ಮನೀಶ್ ಮತ್ತು ಅವರ ತಮ್ಮ, ಇನ್ನೂ ಕೂಡ ಒಂದೊಂದು ಮೂರ್ನಾಲ್ಕು ಜನ ಸಹಚರರು ನಿರಂತರವಾಗಿ ಅವರಿಗೆ ಹಲ್ಲೆ ಮಾಡಿ ಅವರು ಹೋಗ್ಬೇಕಾದ ಕಾರ್ಯಕ್ರಮಕ್ಕೂ ಕೂಡ ಹೋಗದೆ ತಡೆದು, ಇನ್ನೂ ಕೂಡ ಮಾಧ್ಯಮದಲ್ಲಿ ಈ ಸುದ್ದಿ ಬಂದ್ರು ಮತ್ತೆ ಫೇಸ್ಬುಕ್ ಅಲ್ಲಿ ಅವರ ಒಬ್ಬ ರಿಲೇಷನ್ ಇರುವನು ಧಮಕಿ ಹಾಕ್ತಾ ಇದ್ದಾನೆ, ಸ್ವಾಮೀಜಿ ಇದ್ರು ಅಂತ ಹೇಳಿ ನಿನ್ನನ್ನು ನಾನು ಬಿಟ್ಟಿದ್ದೀನಿ, ಸ್ವಾಮೀಜಿ ಇಲ್ಲ ಎಂದ್ರೆ ನಿನ್ನ ಅಲ್ಲೇನೆ ಸುಟ್ಟು ಹಾಕ್ತಿದ್ದೀನಿ ಅಂತೇಳಿ. ಆದ್ರೆ ಇವತ್ತಿನ ದೇಶದಲ್ಲಿ ನಡೀತಿರುವಂತಹ ಘಟನೆಗಳನ್ನು ನೋಡಿದ್ರೆ ಹಿಂದೂ ಸಮಾಜದ ಸ್ವಾಮೀಜಿಗಳು ಹಿಂದುತ್ವವನ್ನ ಪ್ರತಿಪಾದಿಸ್ಕೊಂಡು ಹೋಗೋದು ಬಿಟ್ಟು ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ, ಅದು ಮೈಸೂರಿಂದ ಬಂದು ಕುದೂರಲ್ಲಿ ಬಂದು ಇಲ್ಲಿ ದಬ್ಬಾಳಿಕೆ ಮಾಡುವಂಥದ್ದು ಏನಿದೆ? ನಾನು ಸಾವಿರಾರು ಮಠಗಳಿದೆ ನಮ್ಮ ಕರ್ನಾಟಕದಲ್ಲಿ, ಸಾವಿರಾರು ಮಠಗಳಿದೆ. ಆದ್ರೆ ಸ್ವಾಮೀಜಿ ಅಂತಕ್ಕಂಥದ್ದು ನಮ್ಮೆಲ್ಲರ ಹಿಂದೂ ಧರ್ಮದ ಒಂದು ನಾವೊಂದು ಗೌರವ ಕೊಡುವಂತ ಸನ್ನಿಧಿಯ ಕ್ಷೇತ್ರಗಳು. ಇಂಥ ಕ್ಷೇತ್ರದಲ್ಲಿ ಕೈಕಾಲು ಹಿಡ್ಕೊಂಡ್ರು ಕೂಡ ಹಲ್ಲೆ ಮಾಡ್ತಾನೆ. ಯಾವ್ದೋ ಒಂದು WWF style ಅಲ್ಲಿ ಬಟ್ಟೆಯನ್ನ ಹಿಡಿದು ಎತ್ತಿ ಅವ್ರನ್ನ ಮೇಲ್ಕೊಟ್ಟು ಅವ್ರ ತಮ್ಮನ ಕೈಲಿ ಹಲ್ಲೆ ಮಾಡ್ಸಕ್ ಹೊರಟಿದ್ದಾರೆ ಅಂದ್ರೆ ಈ ವಿಚಾರವನ್ನ ಶ್ರೀರಾಮ ಸೇನೆ ಸಂಘಟನೆ ಖಂಡಿಸ್ತಾ ಇದೆ. ನಾವು ಇದರ ಬಗ್ಗೆ ಹೋರಾಟ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಅಧಿಕೃತವಾಗಿ ಇಲ್ಲಿ ಬೈಠಕ್ ಅನ್ನು ಮಾಡಿದ್ದೀವಿ. ಮಾಧ್ಯಮದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ, ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸುವ ಸಂಸ್ಥೆ ಹಿಂದೂ ಸಮಾಜ ಅಲ್ಲ, ಅದರಲ್ಲೂ ಕೂಡ ಶ್ರೀರಾಮ ಸೇನೆ ಸಂಘಟನೆ ಅಲ್ಲ. ಹಾಗಾಗಿ ಇದನ್ನ ಆ ಸ್ವಾಮೀಜಿನ ಬಂಧಿಸಲೇಬೇಕು. ಇವತ್ತಿನ 24 ಗಂಟೆ, 36 ಗಂಟೆ ಆಯ್ತು FIR ಆಗಿ. ಸ್ವಾಮೀಜಿ ಎಲ್ಲಿದ್ದಾನೆ ಅಂತ ಹೇಳಿ ಆ ಪೊಲೀಸ್ನವರಿಗೂ ಗೊತ್ತಿದೆ. ಇಲ್ಲೂ ಕೂಡ ನಾವು ಬೈಠಕ್ ಮಾಡೋದಕ್ಕೂ ಪೊಲೀಸ್ನವ್ರು ಬರ್ತಾರೆ, ನಮ್ದೇನಿದೆ ವರದಿ ತಗೊಳಕ್ಕೋಸ್ಕರ. ಆದ್ರೆ ಆ ಸ್ವಾಮೀಜಿ ಎಲ್ಲಿದೆ ಅನ್ನೋದು ನಮಗೂ ಗೊತ್ತಿದೆ, ಅಲ್ಲಿರುವಂತ ಕುದೂರು ಪೊಲೀಸ್ ಠಾಣೆಗೂ ಗೊತ್ತಿದೆ. ಈಗಿರುವಂತ SP, DYSP, SP ಸಾಹೇಬ್ರವ್ರಿಗೆ ಕೂಡ ಫೋನ್ ಮಾಡಿದ್ರೆ ಅವರು ಕೂಡ ಉಡಾಪಿಯಾಗಿ ಮಾತಾಡ್ತಾರೆ. ಏನ್ ಅರ್ಥ ಇದು? ಒಬ್ಬ ಪೊಲೀಸ್ ಅಧಿಕಾರಿಗಳು ಆ ರೀತಿ ನಡ್ಕೊಳ್ತಾರ? 36 ಗಂಟೆ ಆದ್ರೂ ಕೂಡ FIR ಆಗಿಲ್ಲ, ಇನ್ನೂ ಕೂಡ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾಕೆ ನೋಟಿಸ್ ಇಶ್ಯೂ ಮಾಡಬೇಕು? ಯಾವ ಪಂಚಮಠದ ಸ್ವಾಮೀಜಿ ಅವನು ನೋಟಿಸ್ ಇಶ್ಯೂ ಮಾಡೋದಕ್ಕೆ? ಒಬ್ಬ ಗುಂಡಾ ಸ್ವಾಮೀಜಿ ಅವನು.
ಮನೀಶ್ ಅಂತಕ್ಕಂಥ ಒಬ್ಬ ಗುಂಡ, ಅವನು ಸ್ವಾಮೀಜಿ ಆಗಿದ್ರೆ ಹಲ್ಲೆ ಮಾಡ್ತಾನ ಅವನು? ಒಬ್ಬ ಗುಂಡನಿಗೆ ನೋಟಿಸ್ ಕೊಡುವ ಸಂಸ್ಕೃತಿ ಅಂತೆ. ಹಾಗಾದ್ರೆ ಇವರಿಗೂ ಇನ್ನು ಗುಂಡ ಆಕ್ಟಿವ್ ಇವರಿಗೆ ಏನು ವ್ಯತ್ಯಾಸ ಇದೆ? ಹಾಗಾಗಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇದನ್ನೆಲ್ಲಾ ಮಾಹಿತಿನೂ ಕೂಡ ಶ್ರೀರಾಮ ಸೇನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಮೋದ್ ಮುತಾಲಿಕ್ ಜಿ ಅವರ ಗಮನಕ್ಕೆ ಈಗಾಗಲೇ ನಾವು ತಂದಿದ್ದೀವಿ. ಈ ಹೋರಾಟದ ರೂಪುರೇಷವನ್ನು ಇವತ್ತು ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು 2-3 ದಿನದಲ್ಲಿ ಒಂದು ಉಗ್ರವಾದಂತಹ ಪ್ರತಿಭಟನೆ, ಆ ಸ್ವಾಮೀಜಿಯನ್ನ ಅರೆಸ್ಟ್ ಮಾಡಬೇಕು. ಈಗಲೂ ಕೂಡ ಬಾರ್ ಕೌನ್ಸಿಲ್ ಹೇಳಿದರೆ ಯಾರು ಕೂಡ ಅವರಿಗೆ ಬೇಲ್ ಕೊಡಿಸ್ಲಿಕ್ಕೆ ವಕೀಲರು ಹೋಗ್ಬಾರ್ದು ಅನ್ನೋದು ಕೂಡ ಬಾರ್ ಕೌನ್ಸಿಲಿಂಗ್ ಅಲ್ಲಿ ಕೂಡ ಅವರು ಹೈಕೋರ್ಟ್ ವಕೀಲರಾಗಿದ್ದರಿಂದ ಅವರು ಕೂಡ ನಿರಂತರ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹೋರಾಟದಿಂದ ಹಿಂದೆ ಸರಿಯುವಂತ ಮಾತೇ ಇಲ್ಲ. ಶ್ರೀರಾಮ ಸೇನೆ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಆ ಮಠದ ವಿಷಯದಲ್ಲೂ ಕೂಡ, ಹಿಂದೆನೂ ಕೂಡ ಆ ಮಠದ ಆಸ್ತಿ ಪಾಸ್ತಿಯ ವಿಚಾರದಲ್ಲೂ ಕೂಡ ನಮ್ ಗಮನಕ್ಕೆ ಬಂದಿದ್ದಂಥದ್ದಿತ್ತು. ಆದ್ರೂ ಕೂಡ ಒಂದು ಹಿಂದೂ ಸ್ವಾಮೀಜಿ ಅವನ್ ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ಇದ್ದು, ಈ ಸತಿ ನಮ್ಮ ಕಾರ್ಯಕರ್ತರ ವಿಚಾರಕ್ಕೆ ಬಂದಿರೋದ್ರಿಂದ ಅವನ ಸಂಪೂರ್ಣವಾಗಿ ಬೀದಿಗೆ ಎಳೆದು ಅವನೇನ್ ಕೃತ್ಯವನ್ನು ಮಾಡಿದರೆ ಅದೇ ರೀತಿ ಅವನಿಗೆ ಪ್ರತೀಕಾರ ಕೊಡೋದನ್ನ ಶ್ರೀರಾಮ ಸೇನೆ ಸಂಘಟನೆ ನಿಶ್ಚಯ ಮಾಡಿದೆ. ಇವತ್ತಿನ ಈ ರೀತಿ ಡೋಂಗಿ ಸ್ವಾಮೀಜಿಗಳು, ಕೆಲವೊಂದಷ್ಟು ಡೋಂಗಿ ಸರ್ಕಾರಗಳು ಬಂದ ಮೇಲೆ ನಾವು ಪ್ರತಿಭಟನೆ ಮಾಡಿ ನಾವು FIR ಹಾಕ್ಸ್ಬೇಕಾಗಿದೆ. 2 ಜನ ಪೊಲೀಸ್ ಅಧಿಕಾರಿಗಳು ಇದ್ರಂತೆ, ಬೇರೆ ಯಾರೋ ಪೊಲೀಸ್ ಅವ್ರ ಮೆನ್ ಇರ್ಲಿಲ್ಲ ಅಂತೇಳಿ ಯಾರೋ ಒಬ್ರು ಹೇಳಿದ್ರು. ವಾಕಿ ಇಲ್ವಾ ಪೊಲೀಸರಿಗಾಗಿದ್ರೆ? ವಾಕಿಯಲ್ಲಿ ಇಂಟಿಮೇಷನ್ ಕೊಡ್ಬೇಕಿತ್ತಲ್ಲ. ಪೊಲೀಸರು ಕೂಡ ಈ ಕೇಸಲ್ಲಿ ಶಾಮೀಲಾಗಿದ್ದಾರೆ. ಈಗ ಒಂದು ಘಟನೆ ಆಗ್ತದೆ ಅಂತ ಗೊತ್ತಿದೆ, ಮ್ಯಾನ್ ಪವರ್ ಇಲ್ಲ ಅಂತ ಗೊತ್ತಾದ್ಮೇಲೆ ಅವ್ರ ಹತ್ರ ವಾಕಿ ಇರುತ್ತೆ, ಇಂಟಿಮೇಷನ್ ಕೊಡಬೇಕು. ಇನ್ಯಾವುದೋ ಅಕ್ಕಪಕ್ಕದ ಪೊಲೀಸ್ ಅವ್ರನ್ನ ಕರ್ಸ್ಕೋಬೇಕು. ಈಗ ನೂರಾರು ಜನ ಕಾರ್ಯಕರ್ತರು ಸೇರ್ತಾರೆ ಅಂದ್ಮೇಲೆ 2 ಜನ ಪೊಲೀಸರು ಕಂಟ್ರೋಲ್ ಮಾಡಕ್ಕಾಗತ್ತಾ? ಇನ್ನೊಂದು, ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ್ ಫೋಟೋ ಇಡ್ಲಿಕ್ಕೆ ಅವನ ಮಹಾತ್ಮ ಗಾಂಧೀಜಿನ ಇಲ್ಲ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ? ಇವತ್ತು ಎಷ್ಟೋ ಜಾಗದಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ ಅವರ ಫೋಟೋ ಇಲ್ಲ ಅಂತ ಹೇಳಿ ಹೋರಾಟ ಮಾಡುವಂತ ನಮ್ಮ ಸಮಾಜದಲ್ಲಿ ಇವನ್ಯಾರೋ ಡೋಂಗಿ ಗುಡ್ಡ ಸ್ವಾಮೀಜಿ ಪೊಲೀಸ್ ಸ್ಟೇಷನ್ ಅಲ್ಲಿ ಫೋಟೋ ಇಟ್ಕೊಂಡಿದ್ದಾರೆ ಅಂದ್ರೆ ಪೊಲೀಸರು ಶಾಮೀಲಿದ್ದಾರೆ. ಪೊಲೀಸರ ಮುಖಾಂತರನೇ ಆ ಸ್ವಾಮೀಜಿಗೆ ಅಲ್ಲಿ ಬರೋದಕ್ಕೆ ಅವಕಾಶ ಇರುವಂತದ್ದು. ಯಾಕೆ ಮೈಸೂರಲ್ಲಿ ಜಾಗ ಇರ್ಲಿಲ್ಲ ಅವನಿಗೆ? ಅಲ್ಲೇ ಇರುವೈತಲ್ಲ ಅವ್ನು ಮೈಸೂರಲ್ಲಿ. ಈ ಪೊಲೀಸರು ಮತ್ತು ಸ್ವಾಮೀಜಿ ಅವರಿಂದ ಇಲ್ಲಿ ಏನೋ ಒಂದು ಚಟುವಟಿಕೆ ನಡೀತಿರ್ಬೋದು, ಅನುಮಾನ ಕಾಣ್ತಾ ಇದೆ ನಮ್ಗೆ. ಹಾಗಾಗಿ ಅವರ ಫೋಟೋವನ್ನು ಪೊಲೀಸ್ ಸ್ಟೇಷನ್ಗೆ ಇಟ್ಟಿರುವಂತದ್ದು. ಎಂತೆಂತ ಮಾತ್ರ ಇದ್ದಾರೆ, ಶಿವಕುಮಾರ್ ಸ್ವಾಮೀಜಿಗಿಂತ ದೊಡ್ಡವರಿದಾರ? ಎಂತೆಂತ ಸ್ವಾಮೀಜಿಗಳಿಲ್ಲ? ಸಾವರ್ಕರ್ ಅವರಿಲ್ವಾ? ಎಂತೆಂತ ಹೋರಾಟಗಾರರಿಲ್ವಾ? ಅಂಬೇಡ್ಕರ್ ಅವರಿಲ್ವಾ? ಈ ಸ್ವಾಮೀಜಿ ಇವನ್ನ ಡೋಂಗಿ ಸ್ವಾಮೀಜಿ ಇಟ್ಕೊಳ್ಳುವಂಥದ್ದೇನು? ಹಾಗಾಗಿ ಪೊಲೀಸ್ ಅಧಿಕಾರಿಗಳಿಗೆ ನಾನು ಹೇಳ್ತೀನಿ, ನಿಮ್ಮ ಒಂದು ಪಕ್ಷದ ಒಂದು ರಾಜಕೀಯ ಬೆಳವಣಿಗೆ ಬೆಳೆಸ್ಕೊಂಡು ಆಗ ಆ ರೀತಿ ಕರ್ತವ್ಯ ಅವರನ್ನು ಬಿಟ್ಟು ಸಮಾಜಕ್ಕೆ ನ್ಯಾಯ ಕೊಡುವಂತ ಕೆಲಸನ ಪೊಲೀಸ್ ಅಧಿಕಾರಿಗಳು ಮಾಡ್ಬೇಕಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಹೋರಾಟದ ರೂಪುರೇಷವನ್ನ ಇಲ್ಲಿ ನಮ್ಮ ಅವರ ಸೋದರ ಬಂದಿದ್ದಾರೆ, ಇಲ್ಲಿ ಚೇತನ್ ಅಂತೇಳಿ, ಅವ್ರ ಮುಖಾಂತರನು ಕೂಡ ಮತ್ತೆ ಸ್ಥಳೀಯರು ಬಂದಿದ್ದಾರೆ. ನಮ್ಮ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರಾದಂತ ರಮೇಶ್ ಗೌಡ ಅವರು, ನಾವೆಲ್ಲರೂ ಕೂಡ ಒಂದು ನಿಶ್ಚಯವನ್ನ ತಗೊಂಡಿದ್ದೀವಿ. ಇವತ್ತು ಸಂಪೂರ್ಣವಾದ ವರದಿ, ನಾನು ಕೂಡ ಇವತ್ತು ಮಠದ ಹತ್ರ ಹೋಗಿದ್ದೆ, ಆ ಜಾಗವನ್ನು ವೀಕ್ಷಣೆ ಮಾಡೋದಕ್ಕೆ ಹೋಗಿದ್ದೆ. ಯಾಕೆ ಅಲ್ಲಿಗ ಘಟನೆ ಆಗ್ಬೋದಾ, ಆಗೋದಕ್ಕೆ ಏನ್ ಕಾರಣ ಇರ್ಬೋದು ಅಲ್ಲಿ ಅನ್ನೋದು ಕೂಡ ನಾವು ನೋಡ್ಕೋಬೇಕು. ಸುಮ್ನೆ ಹೋಗಿ ಯಾವ್ದೋ ಒಂದು ಗಾಳಿಯಲ್ಲಿ ಗುಂಡು ನೋಡ್ಕೊಂಡು ಬರುವಂತದ್ದು ಸರಿಯಲ್ಲ ಅನ್ನೋದ್ರ ಉದ್ದೇಶದಿಂದ ಇವತ್ತು ಕೂಡ ನಾನು ಮಠದಲ್ಲಿ ಹೋಗಿ ಆ ಮಠದ ಸುತ್ತಮುತ್ತ ಸರ್ವೆಯನ್ನು ಮಾಡ್ಕೊಂಡು ನೋಡ್ಕೊಂಡು ಬರುವಂತದ್ದು ಮಾಡಿದೀವಿ. ಮುಂದಿನ ಈಗ ನಾವು ಇವತ್ತಿನ ಹೋರಾಟದ ರೂಪುರೇಷೆ ಇದೆ. ಇದನ್ನೀಗ ಪ್ರಮೋದ್ ಮುತಾಲಿಕ್ ಜಿ ಅವರ ಗಮನಕ್ಕೆ ತಂದು ನಾಳಿಂದ ನಮ್ಮ ಕಾರ್ಯಚಟುವಟಿಕೆ ಪ್ರಾರಂಭ ಆಗುತ್ತೆ. ಈ ಪೊಲೀಸರು ಇರೋದೇ ಸರ್ಕಾರದ ಜೊತೆಗೆ. ಸರ್ಕಾರದವರು ಇಂಥ ಗುಂಡಾ ಸ್ವಾಮೀಜಿಗಳಿಗೆ, ಗುಂಡಾ ಸ್ವಾಮೀಜಿ ಫೋಟೋನೇ ಪೊಲೀಸ್ ಸ್ಟೇಷನ್ ಇದೆ ಅಂದ್ಮೇಲೆ ಅವ್ರಿಗೆ ಒತ್ತಡ ಹಾಕುವಂತದ್ದು ಏನಿದೆ? ಚಲೋ police station, SP office, DYSP office ಮತ್ತು ಮಠಕ್ಕೆ ನಾವು ನೇರವಾಗಿ ಉಗ್ರವಾದ ಹೋರಾಟ, ಅವ್ರನ್ನ ಬಂಧಿಸಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಎದುರುಗಡೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ.